ಕ್ಯಾಂಡಲ್ ಮೂಲಕ ಮೌನ ಪ್ರತಿಭಟನೆಯನ್ನು
कश्मीर में जो घूमने जाते हैं, उन मासूमों पर इन दरिंदों ने, जो कश्मीर में कुछ आतंकवाद दरिंदों ने बेरहमी से कत्ल किया है, ये हम सबसे पहले हम दावणगेरे ह्यूमन राइट्स की जानिब से और तमाम संगठन की लोगों की जानिब से इसको कंडेम करते ही, इसको खंडन करते हैं।
ಹ್ಯೂಮನ್ ರೈಟ್ಸ್ ಮತ್ತು ವಿವಿಧ ಸಂಘಟನೆಗಳಿಂದ ಇವತ್ತು ಚನ್ನಗಿರಿಯಲ್ಲಿ ಕ್ಯಾಂಡಲ್ ಮೂಲಕ ಒಂದು ಮೌನ ಪ್ರತಿಭಟನೆಯನ್ನು ಆಚರಿಸಲಾಗಿದೆ.
ಇಂದು ಚನ್ನಗಿರಿ ನಗರದಲ್ಲಿ ನಾಗರಿಕ ಅಧಿಕಾರ ಸಂರಕ್ಷಣಾ ಅಸೋಸಿಯೇಷನ್ ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಕ್ಯಾಂಡಲ್ ಮೂಲಕ ಮೌನ ಪ್ರತಿಭಟನೆಯನ್ನು
कश्मीर में जो घूमने जाते हैं, उन मासूमों पर इन दरिंदों ने, जो कश्मीर में कुछ आतंकवाद दरिंदों ने बेरहमी से कत्ल किया है, ये हम सबसे पहले हम दावणगेरे ह्यूमन राइट्स की जानिब से और तमाम संगठन की लोगों की जानिब से इसको कंडेम करते ही, इसको खंडन करते हैं और हम सरकार से डिमांड करते हैं, इनका कोई गुनाह नहीं है। ये जो आतंकवाद होते हैं, इनका कोई मजहब नहीं होता। इनको कत्ल करना, लोगों का खून करना ही मजहब है।
ಏನು ಕಾಶ್ಮೀರದಲ್ಲಿ ಒಂದು ಉಗ್ರ ಅಟ್ಟಹಾಸವನ್ನು ಮೆರೆದು ಒಂದು ಪ್ರವಾಸಿಗಾರರ ಮೇಲೆ ಒಂದು ಅಟ್ಟಹಾಸವನ್ನು ಮೆರೆದಿದ್ದಾರೆ. ದಾಳಿಯಲ್ಲಿ ಬಲಿಯಾದವರಿಗೆ ಮೊಟ್ಟ ಮೊದಲ ಬಾರಿಗೆ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಮೌನವನ್ನು ಆಚರಿಸಿದೀವಿ. ಅದೇ ಅವರಿಗೆ ನ್ಯಾಯ ಸಿಗಲಿ, ಅವರು ಪರಮಾತ್ಮ ಅವರಿಗೆ ಶಾಂತಿ ಕೊಡಲಿ ಅಂತ ಹೇಳಿ ಒಂದು ಮೋಂಬತ್ತಿ ಮೂಲಕ ಮೌನ ಪ್ರತಿಭಟನೆಯನ್ನು ಆಚರಿಸಿದೀವಿ. ಅದೇನು ಉಗ್ರರು ಒಂದು ಅಟ್ಟಹಾಸನ ಮೆರೆದರೆ ಅವರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೂಡಲೇ ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ಹ್ಯೂಮನ್ ರೈಟ್ಸ್ ಮತ್ತು ವಿವಿಧ ಸಂಘಟನೆಗಳಿಂದ ಇವತ್ತು ಚನ್ನಗಿರಿಯಲ್ಲಿ ಕ್ಯಾಂಡಲ್ ಮೂಲಕ ಒಂದು ಮೌನ ಪ್ರತಿಭಟನೆಯನ್ನು ಆಚರಿಸಲಾಗಿದೆ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.